ನಮಸ್ಕಾರ ವೀಕ್ಷಕರೇ, labdoctor ಚಾನೆಲ್ಗೆ ಸ್ವಾಗತ. If you new to the channel, channel ಅನ್ನ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ಈ ಚಾನೆಲ್ ಮೂಲಕ ನಾವು ನಿಮಗೆ ಹೆಲ್ತ್ ರಿಲೇಟೆಡ್ ಇನ್ಫಾರ್ಮೇಶನ್ ಅನ್ನ ಕೊಡ್ತಾ ಇರ್ತೇವೆ. ಈಗ ಬಹಳಷ್ಟು ಜನರಿಗೆ ಈ ಅಸಿಡಿಟಿ ಪ್ರಾಬ್ಲಮ್ಮು, ಇಂಡೈಜೆಷನ್ನು, ಈ ಗ್ಯಾಸ್ ಆಗೋದು, ಎದೆ ಉರಿಯೋದು, ಈ ತರ ಪ್ರಾಬ್ಲಮ್ಸ್ ಇದ್ದೇ ಇರುತ್ತೆ. ಅಂಡ್ ಈ ತರ ಪ್ರಾಬ್ಲಮ್ಸಿಗೆ ಒಂದು ಮೇಜರ್ ಕಾರಣ ಅಂತ ಹೇಳಿದ್ರೆ H PYLORI. ಮೊದಲೆಲ್ಲ ಈ ಅಸಿಡಿಟಿ ಆಗಲಿ, ಈ ತರ ಹಾರ್ಟ್ ಬರ್ನ್, ಆಸಿಡ್ ರಿಫ್ಲಕ್ಸಿಗೆ ಈ ಪೇನ್ ಕಿಲ್ಲರ್ಸ್ ತೆಗೆದುಕೊಳ್ಳೋದ್ರಿಂದ ಅಥವಾ ತುಂಬಾ ಸ್ಟ್ರೆಸ್ ಇರೋದ್ರಿಂದ, ತುಂಬಾ ಸ್ಪೈಸಿ ಫುಡ್ ತಿನ್ನೋದ್ರಿಂದ ಈ ತರ ಆಗ್ತಾ ಇರತ್ತೆ ಅಂತ ಫಸ್ಟ್ ಬಿಲೀವ್ ಮಾಡ್ತಿದ್ರು. ಈಗಿನ ಕಾಲದಲ್ಲಿ one of the most common ಕಾರಣ ಈ ತರ ಪ್ರಾಬ್ಲಮ್ಸಿಗೆ ಅಂತ ಹೇಳಿದ್ರೆ H PYLORI. ಜಗತ್ತಿನಲ್ಲಿ around sixty six to seventy percent ಜನರಿಗೆ ಈ H PYLORI ಇನ್ಫೆಕ್ಷನ್ ಇರುತ್ತೆ. ಆದ್ರೆ ಇನ್ಫೆಕ್ಷನ್ ಆದವ್ರು ಎಲ್ಲರೂ ಈ ತರ ಸಿಂಪ್ಟಮ್ಸ್ ಬರಬೇಕು ಅಂತ ಅವಶ್ಯಕತೆ ಇಲ್ಲ. ಕೆಲವೊಬ್ಬರಲ್ಲಿ ಈ H PYLORI ಕೆಲವೊಂದು ಸಿಂಪ್ಟಮ್ಸ್ ಅನ್ನ ತರ್ತಾ ಇರುತ್ತೆ. ಈಗ ಹೇಗೆ ಸ್ಪ್ರೆಡ್ ಆಗತ್ತೆ ಈ H PYLORI? ಅದು ಕುಲುಷಿತ ನೀರಿನಿಂದ ಆಗಿರ್ಬೋದು, ಕಂಟ್ಯಾಮಿನೇಟೆಡ್ ವಾಟರ್ ಇಂದ ಆಗಿರ್ಬೋದು. ಈ ಡೆವಲಪಿಂಗ್ ಕಂಟ್ರೀಸ್ ಲೈಕ್ ಇಂಡಿಯಾದಲ್ಲಿ ಎಲ್ಲಿ ಬಹಳ ಓವರ್ ಕ್ರೌಡಿಂಗ್ ಇರುತ್ತೆ, ಈ ಕುಲುಷಿತ ನೀರಿನ ಸಪ್ಲೈ ಬರ್ತಾ ಇರುತ್ತೆ, ಆವಾಗ ಈ H PYLORI ಯ ಸ್ಪ್ರೆಡ್ ಸ್ವಲ್ಪ ಬೇಗ ಆಗ್ತಾ ಇರುತ್ತೆ. ಸೊ H PYLORI ಬಂದಾಗ ಯಾವ ಯಾವ ಸಿಂಪ್ಟಮ್ಸ್ ಬರ್ತಾ ಇರ್ಬೋದು?
H PYLORI ಯ ಸಿಂಪ್ಟಮ್ಸ್ ಏನಿರ್ಬೋದು? ಒಂದು, ಹೊಟ್ಟೆಯಲ್ಲಿ ನೋವು ಬರ್ತಾ ಇರ್ಬೋದು, ನಿಮ್ಮ ಬಾಯಿಯಲ್ಲಿ ಬಹಳ ಬ್ಯಾಡ್ ಟೇಸ್ಟ್ ಬರ್ತಾ ಇರ್ಬೋದು ನಿಮ್ಗೆ, ಅಥವಾ ನಿಮ್ಗೆ ವಾಮಿಟಿಂಗ್ ಫೀಲ್ ಆಗ್ತಾ ಇರ್ಬೋದು, ವಾಂತಿ ಬಂದ ತರ ಆಗ್ತಾ ಇರ್ಬೋದು, ಯಾವಾಗ್ಲೂ ನಿಮ್ಮ ಹೊಟ್ಟೆ ಫುಲ್ ಆಗಿರುವಂತ ಫೀಲಿಂಗ್ ಬರ್ತಾ ಇರ್ಬೋದು, ಎದೆ ಉರಿತಾ ಇರ್ಬೋದು, ನಿಮ್ಮ ವಸಡುಗಳಿಂದ ರಕ್ತಸ್ರಾವವಾಗ್ತಾ ಇರ್ಬೋದು, ನಿಮ್ಗೆ ಬಹಳ ತೇಗ್ ಬರ್ತಾ ಇರೋದು, ಅಥವಾ ನಿಮ್ಗೆ ಊಟನೇ ಸೇರ್ತಾ ಇರೋದು, ಡಿಕ್ರೀಸ್ಡ್ ಅಪಟೈಟ್ ಆಗ್ತಾ ಇರ್ಬೋದು. ಬಹಳಷ್ಟು ಜನರಿಗೆ ವೇಟ್ ಲಾಸ್ ಸಹ ಆಗ್ತಾ ಇರುತ್ತೆ, ಅನ್ಇಂಟೆನ್ಷನಲ್, ಅವ್ರು ಏನು ಊಟದಲ್ಲಿ ಚೇಂಜಸ್ ಇರೋದಿಲ್ಲ, ಎಕ್ಸಸೈಸ್ ಇರೋದಿಲ್ಲ, ಬಟ್ ವೇಟ್ ಲಾಸ್ ಆಗ್ತಾ ಇರುತ್ತೆ. ಹೊಟ್ಟೆ ಯಾವಾಗ್ಲೂ ಗ್ಯಾಸ್ ತರ ತುಂಬಿದ ಹಾಗೆ ಆಗ್ತಾ ಇರುತ್ತೆ, ಬ್ಲೋಟಿಂಗ್ ಆಗ್ತಾ ಇರುತ್ತೆ. ಕೆಲವೊಮ್ಮೆ ನಿಮ್ಮ ಹೊಟ್ಟೆ ಖಾಲಿ ಇದ್ದಾಗ ಬಹಳ ಪೇನ್ ಬರ್ತಾ ಇರುತ್ತೆ, ಬಹಳ ತೇಗ್ ಬರ್ತಾ ಇರೋದು, ಫ್ರೀಕ್ವೆಂಟ್ಲಿ ನಿಮ್ಗೆ ಬರ್ಪಿಂಗ್ ಬರ್ತಾ ಇರ್ಬೋದು.
H PYLORI ಅನ್ನೋದು ಒಂದು ಬ್ಯಾಕ್ಟೀರಿಯಾ. ಇದೇನ್ ಮಾಡ್ತಾ ಇರತ್ತೆ, ಈ ಹೊಟ್ಟೆಯ ಒಳಗೋಡೆ ಅಥವಾ ಕರುಳಿನ ಒಳಗೋಡೆಯನ್ನ ಡ್ಯಾಮೇಜ್ ಮಾಡ್ತಾ ಇರತ್ತೆ. ಆದ್ರಿಂದ ಇದು ಹೊಟ್ಟೆಯ ಉರಿಯೂತವನ್ನ ಮಾಡ್ಬೋದು, ಅಲ್ಲಿ ಅಲ್ಸರ್ ಅನ್ನ ಮಾಡ್ಬೋದು, gastritis, gastric ulcer, duodenal ulcer, duodenum ಅಥವಾ ಕರುಳಿನ ಫಸ್ಟ್ ಪಾರ್ಟ್ ಅಲ್ಲಿ ಅದು ಉರಿಯೂತವನ್ನ ಮಾಡ್ಬೋದು, ಹುಣ್ಣನ್ನ ಮಾಡ್ಬೋದು. ಅಂಡ್ ಕೆಲವೊಂದು ಕೇಸಸ್ ಅಲ್ಲಿ ಈವನ್ ಅದು ಗ್ಯಾಸ್ಟ್ರಿಕ್ ಕ್ಯಾನ್ಸರ್ ಅಂದ್ರೆ ಹೊಟ್ಟೆಯ ಕ್ಯಾನ್ಸರ್ ಅನ್ನ ಸಹ ತರ್ತಾ ಇರತ್ತೆ. ಸೊ ಯಾರು ಈ H PYLORI ಗೆ ಟೆಸ್ಟಿಂಗ್ ಅನ್ನ ಮಾಡ್ಕೊಳ್ಬೇಕು. ಸಪೋಸ್ ನಿಮ್ಗೆ ದೀರ್ಘಕಾಲದಿಂದ ಈ ಹೊಟ್ಟೆ ನೋವು ಆಗ್ತಾ ಇದೆ, ಅಸಿಡಿಟಿ ಪ್ರಾಬ್ಲಮ್ ಇದೆ, ಅಥವಾ ನಿಮ್ಗೆ ಆಕ್ಟಿವ್ ಒಂದು ಹುಣ್ಣಾಗಿದೆ, ಗ್ಯಾಸ್ಟ್ರೈಟಿಸ್ ಇದೆ, ನಿಮ್ಗೆ ಈ ವಾಮಿಟಿಂಗ್ ಅಥವಾ ನಾಸಿಯಾ ಫೀಲ್ ಆಗ್ತಾ ಇರುತ್ತೆ, ಇಂಡೈಜೆಷನ್ ಆಗ್ತಾ ಇರುತ್ತೆ, ಈ ಗ್ಯಾಸ್ ಅಥವಾ ಬ್ಲೋಟಿಂಗ್ ಸೆನ್ಸೇಷನ್ ತುಂಬಾ ಇರುತ್ತೆ, ನಿಮ್ಗೆ ಮೊದಲು ಹೊಟ್ಟೆಯಲ್ಲಿ ಅಲ್ಸರ್ಸ್ ಅಥವಾ ಗ್ಯಾಸ್ಟ್ರೈಟಿಸ್ ಈ ತರ ಆಗಿತ್ತು, ಇಂಥವರೆಲ್ಲ ಈ ಎಚ್ ಪೈಲೋರಿಯ ಟೆಸ್ಟಿಂಗ್ ಅನ್ನ ಮಾಡ್ಕೊಳ್ತಾ ಇರ್ತಾರೆ. ನಿಮ್ಗೆ ಈ ತರದೇನು ಸಿಂಪ್ಟಮ್ಸ್ ಇರ್ಲಿಲ್ಲ ಅಂದಾಗ ನೀವು ಎಚ್ ಪೈಲೋರಿಯ ಟೆಸ್ಟಿಂಗ್ ಅನ್ನ ಮಾಡಿಕೊಳ್ಳುವ ಅವಶ್ಯಕತೆ ಇರೋದಿಲ್ಲ. ಅಂಡ್ ಥರ್ಡ್ಲಿ, ಈ ಎಚ್ ಪೈಲೋರಿಗೆ ಏನೇನ್ ಟೆಸ್ಟ್ ಇರುತ್ತೆ ಅದು ನಿಮ್ಮ ರೋಗ ಲಕ್ಷಣ ನಿಮ್ಮ ಡಾಕ್ಟರ್ಗೆ ಅನ್ನಿಸ್ದಾಗ ನಿಮ್ಗೆ ಈ ಟೆಸ್ಟಿಂಗ್ ಮಾಡ್ಕೊಳ್ಬೇಕು ಅಂದಾಗ ನೀವು ಇವುಗಳನ್ನೆಲ್ಲ ಕೋರಿಲೇಟ್ ಮಾಡಿಕೊಂಡು ಒಂದು ಕನ್ಕ್ಲೂಷನ್ಗೆ ಬರಬೇಕಾಗತ್ತೆ. ಬಟ್ ಯೂಶುವಲಿ ಡಾಕ್ಟರ್ಸ್ ಯಾವಾಗ ಪೇಷಂಟ್ಸಿಗೆ ಈ ತರ ಕ್ರಾನಿಕ್ ಸ್ಟಮಕ್ ಪೇನ್ ಅಥವಾ ಈ ತರ ಆಸಿಡ್ ರಿಫ್ಲೆಕ್ಸ್ ಇರುತ್ತೆ, ಹಾರ್ಟ್ ಬರ್ನ್ ಇರುತ್ತೆ ಅಂತ ಪೇಷಂಟ್ಸ್ ಅಲ್ಲೆಲ್ಲ H PYLORI ಟೆಸ್ಟಿಂಗ್ ಅನ್ನ ಹೇಳ್ತಾ ಇರ್ತಾರೆ. ಯಾವ ಟೆಸ್ಟ್ ಈ ಎಚ್ ಪೈಲೋರಿಯನ್ನ ಡಯಾಗ್ನೋಸ್ ಮಾಡ್ಲಿಕ್ಕೆ ಯೂಸ್ ಮಾಡ್ತಾರೋ, ಪತ್ತೆ ಹಚ್ಚಲಿಕ್ಕೆ ಯೂಸ್ ಮಾಡ್ತಾರೋ, ಅದೇ ಟೆಸ್ಟ್ಗಳನ್ನ ನಿಮ್ಮ ಟ್ರೀಟ್ಮೆಂಟ್ ಸರಿಯಾಗಿ ಆಗಿದೆಯೋ ಅಥವಾ ಫಾಲೋ ಅಪ್ ಮಾಡ್ಲಿಕ್ಕೂ ಸಹ ನಿಮ್ಮ ಡಾಕ್ಟರ್ ಯೂಸ್ ಮಾಡ್ತಾ ಇರ್ತಾರೆ. ಬಟ್ ಕೆಲವೊಂದು ಥಿಂಗ್ಸ್ ನೀವು ನೆನ್ಪಿಟ್ಕೊಳ್ಬೇಕು. ನೀವು H PYLORI ನಿಮ್ಗೆ ಡಯಾಗ್ನೋಸಿಸ್ ಆಗಿದೆ, ನಿಮ್ಮ ಡಾಕ್ಟರ್ ನಿಮ್ಗೆ HP KIT ಅನ್ನ ಕೊಟ್ಟಿದ್ದಾರೆ, ನೀವು ಔಷಧಿಗಳನ್ನ ತೆಗೆದುಕೊಂಡ್ರಿ, ಇಮಿಡಿಯೇಟ್ಲಿ ನೀವು ಟೆಸ್ಟಿಂಗ್ ಅನ್ನ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಈ ಔಷಧಿಗಳು ಸಹ ಟೆಸ್ಟಿಂಗ್ ಅನ್ನ ಇಂಟರ್ಫಿಯರ್ ಮಾಡ್ತಾ ಇರ್ಬೋದು. ಸೊ ನೀವು ಔಷಧಿ ನಿಲ್ಲಿಸಿದ ಒಂದ್ ಎರಡು ವಾರದ ನಂತರ ಈ ಟೆಸ್ಟಿಂಗ್ ಅನ್ನ ಮಾಡ್ಕೊಳ್ಬೇಕಾಗತ್ತೆ. ಇಮಿಡಿಯೇಟ್ಲಿ ಮಾಡ್ಕೊಂಡ್ರೆ ಕೆಲವೊಂದ್ಸಲ ಫಾಲ್ಸ್ ಪಾಸಿಟಿವ್ ರಿಸಲ್ಟ್ಸ್ ಬರ್ತಾ ಇರ್ತವೆ. ಅಂಡ್ ಆಲ್ಸೋ ಎಚ್ ಪೈಲೋರಿಗೆ ಇರುವಂತಹ ಬ್ಲಡ್ ಟೆಸ್ಟ್ ಇವುಗಳನ್ನ ಸಹ ಬಹಳ ಕೇರ್ಫುಲ್ ಆಗಿ ನೀವು ಇಂಟರ್ಪ್ರಿಟ್ ಮಾಡಬೇಕಾಗತ್ತೆ. ಎಲ್ಲಿಯವರೆಗೆ ನಿಮ್ಮ ಡಾಕ್ಟರ್ ಈ ಟೆಸ್ಟ್ಗಳನ್ನ ಹೇಳಿರೋದಿಲ್ಲ ಬ್ಲಡ್ ಟೆಸ್ಟ್ ಅನ್ನ, ಅಲ್ಲಿಯವರೆಗೆ ನೀವು ಈ ಟೆಸ್ಟ್ಗಳನ್ನ ಮಾಡಿಸ್ಲಿಕ್ಕೆ ಹೋಗ್ಬಾರ್ದು.
H ಪೈಲೋರಿಗೆ ಸುಮಾರಷ್ಟು ಟೆಸ್ಟ್ಗಳಿದಾವೆ. ಕೆಲವೊಂದು ಇನ್ವೇಸಿವ್ ಇರುತ್ತೆ. ಇನ್ವೇಸಿವ್ ಅಂತ ಹೇಳಿದಾಗ ನಾವು ಯಾವ್ದಾದ್ರು ಒಂದು ಇನ್ಸ್ಟ್ರೂಮೆಂಟ್ ಅಥವಾ ಒಂದು ಸಲಕರಣೆಯನ್ನ ಪಾಸ್ ಮಾಡಿ ನಿಮ್ಮ ಬಾಡಿಯಲ್ಲಿ ಆವಾಗ ನಾವು ಅದನ್ನ ಟೆಸ್ಟ್ ಮಾಡೋದಕ್ಕೆ, ಲೈಕ್ ಗ್ಯಾಸ್ಟ್ರೋಸ್ಕೋಪಿ ಅಥವಾ ಎಂಡೋಸ್ಕೋಪಿಯ ಮೂಲಕ ಪತ್ತೆ ಹಚ್ಚೋದು ಎಕ್ಸೆಟ್ರಾ. ಅಂಡ್ ಕೆಲವೊಂದು ನಾನ್ ಇನ್ವೇಸಿವ್ ಟೆಸ್ಟ್ ಇರ್ತವೆ. ನಾನ್ ಇನ್ವೇಸಿವ್ ಅಂದ್ರೆ ರಕ್ತದಲ್ಲಿ ಪತ್ತೆ ಹಚ್ಚೋದು ಅಥವಾ ನಿಮ್ಮ ಮಲದಲ್ಲಿ, ಸ್ಟೂಲ್ ಅಲ್ಲಿ ಪತ್ತೆ ಹಚ್ಚೋದಕ್ಕೆ ನಾವು ನಾನ್ ಇನ್ವೇಸಿವ್ ಟೆಸ್ಟ್ ಅಂತ ಹೇಳ್ತಾ ಇರ್ತೇವೆ. ಬ್ಲಡ್ ಟೆಸ್ಟ್ ಅಲ್ಲಿ ಯಾವ್ಯಾವ ಟೆಸ್ಟ್ ಇರ್ತವೆ? ಸೊ ಈ test Helicobacter antibody panel, I G A ಮತ್ತು I G G antibody ಹೆಲಿಕೋಬ್ಯಾಕ್ಟರಿಗೆ ಪತ್ತೆ ಹಚ್ತಾ ಇರುತ್ತೆ. ಇದರ cost around three thousand five hundred to four thousand ಇರುತ್ತೆ. ಸೊ ಇಲ್ಲಿ ಈ ಆಂಟಿಬಾಡೀಸ್ ಅನ್ನ ಪತ್ತೆ ಹಚ್ತಾ ಇರ್ತಾರೆ, I G G ಮತ್ತು I G A, ಅದರ ಯೂನಿಟ್ಸ್ ಅಂಡ್ ಆಲ್ಸೋ ಅದರ ರೆಫರೆನ್ಸ್ ರೇಂಜ್ ಇರುತ್ತೆ. ಸೊ ಲೆಸ್ ದೆನ್ ಏಟ್ ಬಂದ್ರೆ negative and more than twelve ಬಂದ್ರೆ ಪಾಸಿಟಿವ್ ಅಂತ ಅರ್ಥ. ಸಪೋಸ್ ನಿಮ್ಗೆ ಬಾರ್ಡರ್ ಲೈನ್ ಅಲ್ಲಿ ಬಂದ್ಬಿಡ್ತು ಅಂದಾಗ ನೀವು ಈ ಟೆಸ್ಟ್ ಅನ್ನ ಮತ್ತೆ ಎರಡರಿಂದ ನಾಲ್ಕು ವಾರಗಳ ನಂತರ ಮತ್ತೆ ರಿಪೀಟ್ ಮಾಡ್ಬೇಕಾಗತ್ತೆ. ಈ ಬ್ಲಡ್ ಟೆಸ್ಟ್ ಅನ್ನ ನೀವು ನಿಮ್ಮ ಡಾಕ್ಟರಿನ ಸಲಹೆ ಮೇಲೆ ಮಾಡ್ಕೊಳ್ಬೇಕು. ಯಾಕಂದ್ರೆ ಕೆಲವೊಮ್ಮೆ ಇದನ್ನ ಇಂಟರ್ಪ್ರಿಟ್ ಮಾಡೋದು ಕಷ್ಟ ಆಗತ್ತೆ ಕ್ಲಿನಿಕಲ್ ಕಾಂಟೆಕ್ಸ್ಟ್ ಇಲ್ಲದೆ.
ಫಾರ್ ಎಕ್ಸಾಂಪಲ್, ಈ I G A ಏನಿರತ್ತೆ, H pylori I G A, ಅದು ಏನಾದ್ರೂ ಒಂದು ಅಕ್ಯೂಟ್ ಇನ್ಫೆಕ್ಷನ್ ಇದ್ದಾಗ ಅದರ ವ್ಯಾಲ್ಯೂಸ್ ಜಾಸ್ತಿ ಬರ್ತಾ ಇರುತ್ತೆ. ಬಟ್ I G G ಏನಿರುತ್ತೆ ಅದು ಈಗಿನ ಇನ್ಫೆಕ್ಷನ್ ಅಥವಾ ಮೊದಲನೇ ಇನ್ಫೆಕ್ಷನ್ ಅಂತ ಅದಕ್ಕೆ ಐಡೆಂಟಿಫೈ ಮಾಡಕ್ ಆಗ್ತಾ ಇರೋದಿಲ್ಲ. ಕೆಲವೊಮ್ಮೆ ಈ ಆಂಟಿಬಯೋಟಿಕ್ ಥೆರಪಿ ಎಲ್ಲ ನಾವು ಕೊಟ್ಟಾಗ ಈ ವ್ಯಾಲ್ಯೂಸ್ ಏನಿರ್ತವೆ ಮೊದ್ಲಿನ್ಕಿಂತ ಸ್ವಲ್ಪ ಕಡಿಮೆ ಬರ್ಬೋದು, ಬಟ್ ಕಂಪ್ಲೀಟ್ಲಿ ಝೀರೋ ತರ ಬರ್ತಾ ಇರೋದಿಲ್ಲ ಅಥವಾ ಕಂಪ್ಲೀಟ್ಲಿ ಅನ್ಡಿಟೆಕ್ಟೇಬಲ್ ಆಗಿರೋದಿಲ್ಲ. ಮಲದಲ್ಲಿಯೂ ಸಹ ಈ ಎಚ್ ಪೈಲೋರಿಯನ್ನ ಟೆಸ್ಟ್ ಮಾಡ್ತಾ ಇರ್ತಾರೆ. ಒಂದು ಸ್ಟೂಲ್ ಆಂಟಿಜನ್ ಟೆಸ್ಟ್ ಅಂಡ್ ಇನ್ನೊಂದು stool P C R test. ಈ stool P C R test ಈ ಆಂಟಿಜನ್ ಟೆಸ್ಟ್ ಗಿಂತ ಸ್ವಲ್ಪ ಕಾಸ್ಟ್ಲಿ ಇರುತ್ತೆ. ಸೊ ಇದರಲ್ಲಿ ಒಂದು ಟ್ಯೂಬ್ ನಲ್ಲಿ ಈ ಮಲವನ್ನ ತೆಗೆದುಕೊಂಡು ಅದನ್ನ ಈ ಸ್ಯಾಂಪಲ್ ಅನ್ನ ಒಂದು ಟೆಸ್ಟ್ ಸ್ಟ್ರಿಪ್ ಮೇಲೆ ಹಾಕಿ ನೋಡ್ತಾರೆ ಅಂಡ್ ಆ ಸ್ಟ್ರಿಪ್ ಅಲ್ಲಿ ಪಾಸಿಟಿವ್ ಅಥವಾ ನೆಗೆಟಿವ್ ಅಂತ ವ್ಯಾಲ್ಯೂಸ್ ಅನ್ನ ಕೊಡ್ತಾ ಇರ್ತಾರೆ. ಈ ಸ್ಟೂಲ್ ಟೆಸ್ಟ್ ಅನ್ನ ಯೂಶುವಲಿ ಫಾಲೋ ಅಪ್ ಮಾಡ್ಬೇಕಾದ್ರೆ ಪೇಷಂಟ್ ಟ್ರೀಟ್ಮೆಂಟ್ ಗೆ ಹೇಗೆ ರಿಸ್ಪಾಂಡ್ ಮಾಡಿದಾನೆ ಎಕ್ಸೆಟ್ರಾ ಫೈಂಡ್ ಔಟ್ ಮಾಡ್ಬೇಕಾದ್ರೂ ಸಹ ನಾವು ಯೂಸ್ ಮಾಡ್ತಾ ಇರ್ತೇವೆ. ಪೈಲೋರಿ ರ್ಯಾಪಿಡ್ ಸ್ಟೂಲ್ ಟೆಸ್ಟ್ ಇದೆ, ಇದು ಈ ಕಾರ್ಡ್ ಟೆಸ್ಟ್ ಮೂಲಕ ಮಾಡಿದ್ದಾರೆ. ಪಾಸಿಟಿವ್ ಅಂತ ಹೇಳಿದ್ರೆ H PYLORI ಆಂಟಿಜನ್ ಇದೆ ಅಂತ, ನೆಗೆಟಿವ್ ಅಂತ ಹೇಳಿದ್ರೆ it is not there ಅಂತ ಅರ್ಥ. ಫಾಲ್ಸ್ಲಿ ಪಾಸಿಟಿವ್ ರಿಸಲ್ಟ್ ಸಹ ಕೆಲವೊಮ್ಮೆ ಬರ್ತಾ ಇರುತ್ತೆ. ಪೇಷಂಟಿನ ಮಲದಲ್ಲಿ ಅವರು ರಕ್ತವನ್ನ ಪಾಸ್ ಮಾಡ್ತಾ ಇದ್ರೆ ಅಥವಾ ಪಸ್ ತರ ಮ್ಯೂಕಸ್ ಅನ್ನ ಪಾಸ್ ಮಾಡ್ತಾ ಇದ್ರೆ ಸಹ ಕೆಲವೊಮ್ಮೆ ಫಾಲ್ಸ್ಲಿ ಪಾಸಿಟಿವ್ ಬರ್ತಾ ಇರ್ಬೋದು. ಅಂಡ್ ಕೆಲವೊಮ್ಮೆ ಫಾಲ್ಸ್ಲಿ ನೆಗೆಟಿವ್ ಅಂದ್ರೆ ಇದ್ರೂ ಸಹ ಇಲ್ಲ ಅಂತ ತೋರಿಸ್ತಾ ಇರತ್ತೆ. ಕೆಲವೊಮ್ಮೆ ಪೇಷಂಟ್ಸ್ ಈ ಆಂಟಿ ಮೈಕ್ರೋಬಿಯಲ್ಸ್, ಆಂಟಿಬಯೋಟಿಕ್ಸ್ ಅನ್ನ ತಿಂದ್ರೆ ಅಥವಾ ಆಂಟಾಸಿಡ್ಸ್ ಅನ್ನ ತಿನ್ಕೊಂಡು ಇಮಿಡಿಯೇಟ್ಲಿ ಅವರು ಟೆಸ್ಟ್ ಅನ್ನ ಮಾಡ್ತಾ ಇದ್ದಾಗ ಅದು ಎಚ್ ಪೈಲೋರಿಯಲ್ಲಿ ಇದ್ದಿದ್ದ ಎಚ್ ಪೈಲೋರಿಯನ್ನ ಸಹ ಸಪ್ರೆಸ್ ಮಾಡಿ ಇಲ್ಲ ಅಂತ ತೋರಿಸ್ತಾ ಇರ್ಬೋದು. ಸೊ ನಿಮ್ಗೆ ಈ ಟೆಸ್ಟ್ ಅನ್ನ ಮಾಡ್ಕೊಳ್ಳೇಬೇಕು ಇತ್ತು ಅಂತ ಹೇಳಿದ್ರೆ ನೀವು ಈ ಎಚ್ ಪೈಲೋರಿಯ ಟ್ರೀಟ್ಮೆಂಟ್ ಆದ ಒಂದು ಎರಡು ವಾರದ ನಂತರವೇ ಮಾಡ್ಕೊಳ್ಬೇಕು, ಅದಕ್ಕಿಂತ ಮೊದಲು ಮಾಡ್ಕೊಳ್ಳಿಕ್ಕೆ ಹೋಗ್ಬಾರ್ದು. ಈ ರಿಪೋರ್ಟ್ ಇದು ಒಂದು culture of H pylori. So H ಪೈಲೋರಿಯನ್ನ ನಾವು ಗ್ರೋ ಮಾಡಿ ಅದು ಬೆಳೆಯುತ್ತಾ ಅಂತ ನೋಡೋದಕ್ಕೆ ಮಾಡುವಂತ ಟೆಸ್ಟ್ ಇದು. ಸೊ ಫಸ್ಟ್ ರಿಪೋರ್ಟ್ ನಿಮ್ಗೆ ಅರೌಂಡ್ ಫೈವ್ ಡೇಸ್ ಸಿಗ್ತಾ ಇರುತ್ತೆ and next report after ten days ನಿಮ್ಗೆ ಬರ್ತಾ ಇರುತ್ತೆ. ನೆಕ್ಸ್ಟ್ ಅಂತ ಹೇಳಿದ್ರೆ ಇದು ಬ್ರೆತ್ ಟೆಸ್ಟ್ ಅಥವಾ ಯೂರಿಯಾ ಬ್ರೆತ್ ಟೆಸ್ಟ್. ಸೊ ಈ ಯೂರಿಯಾ ಬ್ರೆತ್ ಟೆಸ್ಟ್ ಅಲ್ಲಿ ಏನ್ ಮಾಡ್ತಾರೆ, ನಿಮ್ಗೊಂದು ಗುಳಿಗೆಯನ್ನ ಕೊಡ್ತಾರೆ ಅಥವಾ ಏನಾದ್ರೂ ಒಂದು ಲಿಕ್ವಿಡ್ ಅನ್ನ ಕೊಡ್ತಾರೆ, ಯಾವುದ್ರಲ್ಲಿ ಈ ಕಾರ್ಬನ್ ಮಾಲಿಕ್ಯೂಲ್ಸ್ ಇರ್ತಾವೆ. ಸೊ ಸಪೋಸ್ ನೀವು ಇದನ್ನ ತಗೊಂಡಾಗ ನಿಮ್ಮ ಹೊಟ್ಟೆಯಲ್ಲಿ H PYLORI ಇತ್ತು ಅಂತ ಹೇಳಿದ್ರೆ ಅದೇನ್ ಮಾಡತ್ತೆ, ಈ ಎಚ್ ಪೈಲೋರಿಯಲ್ಲಿ ಇರುವಂತಹ ಯೂರಿಯೇಸ್ ಏನ್ ಮಾಡತ್ತೆ, ಈ ಕಾರ್ಬನ್ ಡೈಆಕ್ಸೈಡ್ ಅನ್ನ ಪ್ರೊಡ್ಯೂಸ್ ಮಾಡತ್ತೆ. Test around two thousand to three thousand cost ಆಗ್ತಾ ಇರಬಹುದು. ಸೊ ನೆಕ್ಸ್ಟ್ ಅಂತ ಹೇಳಿದ್ರೆ ನಾವು ಈ ಅಪ್ಪರ್ ಎಂಡೋಸ್ಕೋಪಿ ಅಥವಾ ಜಿ I scopy ಮಾಡ್ತಾ ಇರ್ಬೇಕಾದ್ರೆ ಎಂಡೋಸ್ಕೋಪ್ ಅನ್ನ ಹಾಕಿ ನೋಡಿದಾಗ ಈ ಹೊಟ್ಟೆಯ ಒಳಗಡೆ ನಮ್ಗೆ ಏನಾದ್ರೂ ಸಸ್ಪಿಷಿಯಸ್ ಏರಿಯಾ ಕಾಣಿಸ್ತಾ ಇತ್ತು, ಎಲ್ಲಿ ಇದು ನಾರ್ಮಲ್ ಎಂಡೋಸ್ಕೋಪಿಕ್ ವ್ಯೂ, ಇಲ್ಲಿ ನೋಡಿ H PYLORI ಗ್ಯಾಸ್ಟ್ರೈಟಿಸ್ ಅಥವಾ ಹೊಟ್ಟೆ ಉರಿಯೂತ ಆದಾಗ ಈ ತರ ಕಾಣಿಸ್ತಾ ಇದ್ದಾಗ ಡಾಕ್ಟರ್ಸ್ ಕೆಲವೊಮ್ಮೆ ಈ ಏರಿಯಾದಿಂದ ಒಂದು ಸಣ್ಣ ಸ್ಮಾಲ್ ಪೀಸ್ ಅನ್ನ ತೆಗೆದುಕೊಳ್ಬಹುದು, ಬಯೋಪ್ಸಿಯನ್ನ, ಮತ್ತೆ ಅದನ್ನ ಟೆಸ್ಟ್ ಮಾಡಬಹುದು. ಸೊ ಅದನ್ನ ಈ ತರ R U T ಅಂತ ಹೇಳ್ತಾರೆ, ರ್ಯಾಪಿಡ್ ಯೂರಿಯೇಸ್ ಟೆಸ್ಟ್ ಅಂತ. ಒಂದು ಕಿಟ್ ಇರತ್ತೆ ಅಥವಾ ಒಂದು ಕ್ಯಾಸೆಟ್ ಇರತ್ತೆ, ಅದರ ಮೇಲೆ ಹಾಕಿದಾಗ ಈ ತರ ಹಳದಿ ಬಣ್ಣದ್ದು ಬಂತು ಅಂದ್ರೆ ಅದು ನೆಗೆಟಿವ್ ಅಂತ ಅರ್ಥ. ಈ ತರ ಕಲರ್ ಬಂತು ಅಂತ ಹೇಳಿದ್ರೆ ಅದನ್ನ ಪಾಸಿಟಿವ್ ಅಂತ ಹೇಳ್ತಾ ಇರ್ತಾರೆ. ಸೊ ಎಂಡೋಸ್ಕೋಪಿ ಮಾಡಿದಾಗ ಗ್ಯಾಸ್ಟ್ರೈಟಿಸ್ ಇರುವ ಏರಿಯಾದಲ್ಲಿ ಯೂಶುವಲಿ ಈ ಟೆಸ್ಟ್ ಅನ್ನ ಮಾಡ್ತಾ ಇರ್ತಾರೆ. And R U T positive, R U T negative ಅಂತ ಕೊಡ್ತಾ ಇರ್ತಾರೆ. Are U T positive ಅಂದ್ರೆ ರ್ಯಾಪಿಡ್ ಯೂರಿಯೇಸ್ ಟೆಸ್ಟ್ ಪಾಸಿಟಿವ್, ಅಂದ್ರೆ H PYLORI ಗೆ ಅದು ಪಾಸಿಟಿವ್ ಇದೆ ಅಂತ ಅರ್ಥ. ಕೆಲವೊಮ್ಮೆ ಆ ಬಯೋಪ್ಸಿಯನ್ನ ಲ್ಯಾಬೊರೇಟರಿಗೆ ಕಳಿಸಿದಾಗ ನಾವು ಮೈಕ್ರೋಸ್ಕೋಪಿನ ಕೆಳಗೆ ಅದನ್ನ ನೋಡಿದಾಗ ಈ ತರ ಬ್ಯಾಕ್ಟೀರಿಯಾ ಸಹ ಕಾಣ್ತಾ ಇರ್ತವೆ. ಸೊ ಅದರಿಂದಾನು ನಮ್ಗೆ ಪತ್ತೆ ಹಚ್ಚಬಹುದು H PYLORI ಇದೆಯೋ ಇಲ್ವೋ ಅಂತ.
That's all about H PYLORI testing. Thank you so much for watching the video. Please like, share and subscribe the channel. Thank you.